ಪ್ರದೇಶದ ಉತ್ಸವ ದಿನಾಚರಣೆ. ಈ ಒಂದು ದಿನಾಚರಣೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ 17ನೇ ತಾರೀಕಿನ ದಿವಸ 4 ಗಂಟೆಗೆ ಒಂದು ಕಲಬುರಗಿಯಲ್ಲಿ ಏನದಲ್ಲ ಸಂಪುಟ ಸಭೆ ನಡೆಸಲು ನಿರ್ಧಾರ ತೆಗೆದುಕೊಂಡದ. ಮೊಟ್ಟ ಮೊದಲನೇದಾಗಿ ನಾನು ರಾಜ್ಯ ಸರ್ಕಾರ ಸ್ವಾಗತ ಸಲ್ಲಿಸ್ತೀನಿ. ಮತ್ತು ಈ ಒಂದು ಸಂಪುಟ ಸಭೆ ಆಯೋಜನೆ ಮಾಡಲಿಕ್ಕೆ ಸನ್ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಒಪ್ಪಿಸಿ, ಎಲ್ಲ ಸಚಿವರಿಗೆ ಒಪ್ಪಿಸಿ, ನಮ್ಮ ಶಾಸಕರ ಸಹಯೋಗದಿಂದ ಈ ಒಂದು ಸಂಪುಟ ನಡೆಸಲು ಕಾರಣೀಭೂತರು ಆಗ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಅವರಿಗೂ ನಾನು ಸ್ವಾಗತ ಸಲ್ಲಿಸ್ತೀನಿ. ಮತ್ತು ಈ ಒಂದು ಐತಿಹಾಸಿಕ ದಿನದಂದು ನಡೆಯುತ್ತಿರುವ ಸಂಪುಟ ಸಭೆಯಲ್ಲಿ ಐತಿಹಾಸಿಕ ನಿರ್ಣಯಗಳು ತಗೋಬೇಕು. ಏನು ನಿರ್ಣಯ ತಗೋಬೇಕಂದ್ರ, 371ನೇ ಜೆ ಕಲಂ ಬಂದು 10 ವರ್ಷ ಆಯಿತು. ಈ 10 ವರ್ಷದಲ್ಲಿ ನಮಗ ಮೆಡಿಕಲ್ ಶೀಟ್ಗಳು ಮಾತ್ರ ತೃಪ್ತಿ ತಂದವ. ಬಾಕಿ ನೇಮಕಾತಿಗಳಲ್ಲಿ ದ್ವಂದ್ವತೆ, ಮುಂಬಡ್ತಿಗಳ ದ್ವಂದ್ವತೆ, ಅದೇ ರೀತಿಯಾಗಿ ಅಭಿವೃದ್ಧಿಯಲ್ಲಿ ಸ್ಪಷ್ಟತೆ ಇಲ್ಲ. ಅದಕ್ಕೆ ಈ ಒಂದು ಸ್ಪಷ್ಟತೆ ಬರ್ಬೇಕಾಯ್ತಂದ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಮತ್ತು 371ನೇ ಕಲಂ ಪರಿಣಾಮಕಾರಿ ಅನುಷ್ಠಾನಕ್ಕೆ ಪ್ರತ್ಯೇಕ ಸಚಿವಾಲಯ ಆಗಬೇಕು. ಕಲ್ಯಾಣ ಕರ್ನಾಟಕ ಪ್ರದೇಶ 371ಕ್ಕೆ ಸಂಬಂಧಪಟ್ಟಂಥ ವ್ಯಾಜ್ಯಗಳ ನಿವಾರಣೆಗೆ ವಿಭಾಗೀಯ ಕೇಂದ್ರ ಕಲಬುರಗಿಯಲ್ಲಿ ಪ್ರತ್ಯೇಕ ಟ್ರಿಬ್ಯುನಲ್ ಅಸ್ತಿತ್ವಕ್ಕೆ ಬರಬೇಕು. ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಏನು ಸ್ವಾಯತ್ತ ಅಭಿವೃದ್ಧಿ ಮಂಡಳಿ ರಚನೆಯಾಗಿ 10 ವರ್ಷ ಆಯಿತು. ಈ ಮಂಡಳಿಯ ರಿಸಲ್ಟ್ ನೋಡಿದ್ರೆ ಏನು ಕಂಡು ಬರ್ತಾ ಇಲ್ಲ. ಕೆಲವೊಂದು ವಿಷಯಗಳಿಗೆ ಮೇಲ್ನೋಟ ಕಂಡು ಬರ್ತಾ ಇದೆ. ಆದರೆ ಯಾವುದೇ ಥರದ ಉದ್ಯೋಗ ಸೃಷ್ಟಿ ಅನ್ರಿ, ನಿರುದ್ಯೋಗ ನಿವಾರಣೆ ಅನ್ರಿ, ಈ ಭಾಗದಲ್ಲಿ ಏನದಲ್ಲ ರಚನಾತ್ಮಕ ಪ್ರಗತಿ ಅನ್ರಿ, ಯಾವುದು ಆಗಿಲ್ಲ. ಅದಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಇಲ್ಲಿ ತನಕ 10 ವರ್ಷ ಆಯಿತು, ಯಾವುದೇ ರೀತಿಯ ವೈಜ್ಞಾನಿಕ ಕ್ರಿಯಾ ಯೋಜನೆ ಇಲ್ಲ. ಅದಕ್ಕೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ಒಂದು ದೂರದೃಷ್ಟಿಕೋನದ ಒಂದು 5 ವರ್ಷದ, 10 ವರ್ಷದ ನೀರಾವರಿ, ಕೈಗಾರಿಕೆ, ರಸ್ತೆ ಸಾರಿಗೆ, ಶಿಕ್ಷಣ ಒಟ್ಟು 7 ಜಿಲ್ಲೆಯಲ್ಲಿ ಏನದಲ್ಲ ಅಭಿವೃದ್ಧಿ ಮಾಡ್ಲಕ್ಕ, ಹಿಂದುಳಿದ ಅಂಶಗಳನ್ನು ತಗೊಂಡು ಅಭಿವೃದ್ಧಿ ಮಾಡ್ಲಕ್ಕ ವೈಜ್ಞಾನಿಕ ಕ್ರಿಯಾ ಯೋಜನೆ ಮಾಡಬೇಕು. ಈ ವೈಜ್ಞಾನಿಕ ಕ್ರಿಯಾ ಯೋಜನೆ ಮಾಡಬೇಕಾದ್ರೆ ಇದಕ್ಕೊಂದು ವರದಿ ಬೇಕು. ಆ ವರದಿ ಸಲುವಾಗಿ ನಂಜುಂಡಪ್ಪ ವರದಿ ಮಾನದಂಡ ಆಧಾರ ಇಟ್ಕೊಂಡು ಒಂದು ಕಲ್ಯಾಣ ಕರ್ನಾಟಕದ ಗ್ರಾಮ ಪಂಚಾಯಿತಿಯನ್ನು ಘಟಕ ಮಾಡಿಕೊಂಡು ಆರೋಗ್ಯ ಸೇವೆಗಳು ಮತ್ತು ಆದಾಯ ಮತ್ತು ಮೂಲಭೂತ ಸೌಕರ್ಯಗಳ ಸೂಚ್ಯಂಕಗಳನ್ನು ಗಮನದಲ್ಲಿಟ್ಟುಕೊಂಡು ಒಂದು 7 ಜಿಲ್ಲೆ ವರದಿ ಮಾಡಿ, ಆ ವರದಿ ಆಧಾರದ ಮೇಲೆ 10 ವರ್ಷದ, 5 ವರ್ಷದ ವೈಜ್ಞಾನಿಕ ಕ್ರಿಯಾ ಯೋಜನೆ ಮಾಡಿ ಒಂದು ಟೈಮ್ ಬೌಂಡ್ ಡೆವಲಪ್ಮೆಂಟ್ ಹಾಕೋಬೇಕು. ಕಾಲಮಿತಿ ಅಭಿವೃದ್ಧಿ ಹಾಕೊಂಡಾಗ ಮಾತ್ರ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ನಮ್ಮ ಪ್ರದೇಶದಲ್ಲಿ ವಿಶೇಷ ಅಭಿವೃದ್ಧಿ ಆಗ್ತದ. ರುಟೀನ್ ಅಭಿವೃದ್ಧಿ ಬೇರೆ. ನೀವು ರುಟೀನ್ ಬಜೆಟ್ ಬೇರೆ ಅದಕ್ಕೆ ನೀವು ಕೈ ಹಾಕಬಾರ್ದು. ರುಟೀನ್ ವಿಷಯಗಳಿಗೆ KKRDB ಖರ್ಚು ಮಾಡಿದ್ರೆ KKRDB ಮಾತ್ರ ಉಳಿಯಲ್ಲ. KKRDB ಏನದಲ್ಲ, ಕೆಲವೊಂದು ವಿಷಯಗಳು ಯಾಕೆ ತಗೋಬೇಕಂತಂದ್ರ ಅವು ಎಮರ್ಜೆನ್ಸಿ ಇರ್ತಾವ, ಅಂತ ವಿಷಯ ತಗೋಬೇಕು. ಈಗ ಜಯದೇವ್ ಹಾಸ್ಪಿಟಲ್ ಏನೋ ಮುಗಿತಾ ಇಲ್ಲ, ಎಮರ್ಜೆನ್ಸಿ ಅದ ಏನಪ್ಪ, ಜಯದೇವ್ ಹಾಸ್ಪಿಟಲ್ ಕೊಟ್ರಿ. ಅದೇ ರೀತಿ ರೈಲ್ವೆ ವಿಭಾಗೀಯ ಕಚೇರಿ ಒಟ್ಟೆ ಆಗ್ತಾ ಇಲ್ಲ, ನಾವೇ ದುಡ್ಡು ಕೊಡ್ತೀವಪ್ಪ, ನಮ್ಮ KKRDB 100 ಕೋಟಿ ಕೊಡ್ತೀವಿ, ನೀವು ಕೇಂದ್ರದವ್ರಿಗೆ ಅನುಮತಿ ಕೊಡ್ರಿ, ರೈಲ್ವೆ ಡಿವಿಷನ್ ಮಾಡ್ರಿ ಅಂತೇಳಿ ಈ ರೀತಿ ಅದಕ್ಕೂ ಏನಪ್ಪ ಅಂದ್ರೆ ಒಂದು 100 ಕೋಟಿ ಕೊಡ್ಬೋದು. ಈ ರೀತಿ ಆ ಒಂದು ಕೆಲಸ ಕ್ಯಾಬಿನೆಟ್ದಲ್ಲಿ ಆಗಬೇಕು. ಮತ್ತು ಈ ಒಂದು ಕ್ಯಾಬಿನೆಟ್ದಲ್ಲಿ ನಮ್ಮ ಪ್ರದೇಶದಲ್ಲಿ SLC PUC result ಏನಪ್ಪ ಅಂದ್ರೆ ಲಾಸ್ಟ್ ಬೌಂಡ್ರಿದಾಗ ಅದ. ಪ್ರತಿ ವರ್ಷ SLC PUC result ಸರಿಯಾಗಿ ಬರೋ ಸಲುವಾಗಿ ಏನದಲ್ಲ, 8ನೇ ತರಗತಿಲಿಂದೇ ನಮ್ಮ SLC result ಉನ್ನತೀಕರಣ ಮಟ್ಟಕ್ಕೆ ಏರೋ ಸಲುವಾಗಿ ವೈಜ್ಞಾನಿಕ ಒಂದು ಯೋಜನೆಗಳು ಹಾಕೋಬೇಕು. ಮತ್ತು PUC first ಇಯರ್ಲಿಂದ ಸೆಕೆಂಡ್ ಇಯರ್ ರಿಸಲ್ಟ್ ಬರೋ ಸಲುವಾಗಿ ಒಂದು ವೈಜ್ಞಾನಿಕ ಯೋಜನೆ ಹಾಕೊಂಡು ಕಠಿಣ ನಿಗಾ ಇಡುವಂಥ ಒಂದು ಕಾರ್ಯ ಕ್ಯಾಬಿನೆಟ್ದಲ್ಲಿ ನಿರ್ಧಾರ ಆಗಬೇಕು. ಮತ್ತು ಈ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ಅದ. ಈ ಗುಲ್ಬರ್ಗ, ಬೀದರ್, ರಾಯಚೂರು, ಕೊಪ್ಪಳ, ಯಾದಗಿರಿ ಈ ಭಾಗದ 7 ಜಿಲ್ಲೆ ಜನರು ಹೈದರಾಬಾದ್, ಪೂನಾ ಮತ್ತು ಬೊಂಬೈ ಬೇರೆ ಬೇರೆ ಕಡೆ ಏನಂತಲ್ಲ ಗುಳೆ ಹೋಗ್ತಾ ಇದ್ದಾರ. ಈ ಗುಳೆ ಹೋಗೋದು ನಿಲ್ಸ ಸಲುವಾಗಿ ಕೃಷಿ ಕ್ಷೇತ್ರಕ್ಕೆ ಉತ್ತೇಜನ ನೀಡಿ ಕೃಷಿ ಕ್ಷೇತ್ರದ ಉದ್ಯೋಗಗಳು ಸೃಷ್ಟಿ ಮಾಡಬೇಕು. ಮತ್ತು ಕೃಷಿಯೇತರ ಕ್ಷೇತ್ರದಲ್ಲಿ ಕೈಗಾರಿಕೆಗಳಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು. ಇಲ್ಲಿ ಹೂಡಿಕೆದಾರರು ಕರಿಬೇಕು. ಹೂಡಿಕೆದಾರ ಕರಿಬೇಕಂದ್ರೆ ಹೂಡಿಕೆದಾರರು ನಮ್ಗೆ ತಂಪಿಲ್ಲ, ಇಲ್ಲಿ ಬಿಸಿಲು ಭಾಳ ಅದ ಅಂತಾರ. ಅದು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಅರಣ್ಯ ಸಚಿವರು ಏನು ಹೇಳ್ಯಾರ, ಗ್ರೀನ್ ಕಾರಿಡೋರ್ ಮಾಡ್ತೀವಿ ಅಂತೇಳಿ. ಬಸವರಾಜ ಬೊಮ್ಮಾಯಿ ಹೇಳಿದ್ರು ಹಸಿರು ಗೋಡೆ ಮಾಡ್ತೀವಿ ಅಂದ್ರೆ, ಹಸಿರು ಗೋಡೆ ಅಂದ್ರೂ ಅದೇ, ಗ್ರೀನ್ ಕಾರಿಡೋರ್ ಅಂದ್ರೆ ಅದೇ ಶಬ್ದ ಆಟೆ. ಅದು ಇಂಗ್ಲೀಷ್ ಅದ, ಇದು ಅದು ಕನ್ನಡ ಅದ, ಯಾವ್ದಾರು ಮಾಡ್ರಿ. ಒಟ್ಟು ಇಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಕಲ್ಯಾಣ ಕರ್ನಾಟಕ 7 ಜಿಲ್ಲೆಗೆ ಅರಣ್ಯ ಸಂಪತ್ತು ಕಮ್ಮದ, 1% ಅದ. ಈ ಕಲ್ಯಾಣ ಕರ್ನಾಟಕದಲ್ಲಿ ಪ್ರದೇಶದಲ್ಲಿ ಕನಿಷ್ಠ ಏನಪ್ಪಾ ಅಂತಂದ್ರೆ ಒಂದು ಕಾಲಮಿತಿ ಯೋಜನೆ ಹಾಕೊಂಡ್ರೆ 30% ನಾವು ಆಗಲ್ಲ, 10-15% ಐತಂದ್ರೆ ಈ ಭಾಗದಲ್ಲಿ ತಂಪು ವಾತಾವರಣ ಇರ್ತದ, ಉದ್ಯೋಗ ಸೃಷ್ಟಿ ಮಾಡ್ಲಕ್ ಬೇರೆ ಭಾಗದ ಬೇರೆ ದೇಶದ ಜನರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡ್ತಾರ, ಅದಕ್ಕೆ ಒಂದು ಫ್ಯಾಕ್ಟ್ರಿಗಳು ಹಾಕ್ತಾರ, ಉದ್ಯೋಗ ಸೃಷ್ಟಿ ಆಗ್ತದ. ಆ ನಿಟ್ಟಿನಲ್ಲಿ ಗ್ರೀನ್ ಕಾರಿಡೋರ್ ಏನದ ಅರಣ್ಯ ಸಚಿವರು ಖಂಡ್ರೆ ಅವ್ರು ಹೇಳ್ಯಾರ, ಅದು ಕ್ಯಾಬಿನೆಟ್ದಾಗ ಏನದ ಅನುಮೋದನೆ ಪಡೆದು ಏನೋ ಇಂಪ್ಲಿಮೆಂಟ್ ಆಗಬೇಕು. ಮತ್ತು ಎಕನಾಮಿಕ್ ಕಾರಿಡೋರ್ ಮಾಡ್ತೀವಿ ಬೀದರ್ಲಿಂದ ಬೆಂಗಳೂರು ತನ ಅಂತ ಏನು ನೀವು ನೈತಿಕವಾಗಿ ಇವತ್ತಿನ ದಿವಸ ಚರ್ಚೆ ಮಾಡಿರಿ. ಏನಪ್ಪಾ ಅಂದ್ರೆ ಆ ಚರ್ಚೆ ಅಧಿಕೃತವಾಗಿ ಘೋಷಣೆ ಆಗಿ ಬೀದರ್ ಹಿಡ್ಕೊಂಡು ಬೆಂಗಳೂರು ತನ ಚತುಷ್ಪಥ ರಸ್ತೆ ನಿರ್ಮಾಣಕ್ಕೆ ಕಾಲಮಿತಿ ಯೋಜನೆ ಹಾಕೊಂಡು ನಾವು ಬೀದರ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ 4 ತಾಸಿನ ಹೋಗ್ಬೇಕು. ಆ ರೀತಿ ಒಂದು ರಸ್ತೆ ನಿರ್ಮಾಣ ಆಗಬೇಕು, ಅದಕ್ಕೆ ಆ ಕಾರ್ಯ ಆಗಬೇಕು. ಮತ್ತು ಕಲಬುರಗಿ 2ನೇ ವರ್ತುಲ ರಸ್ತೆ ಕೇಂದ್ರ ಸರ್ಕಾರ ಮಾಡ್ತೀನಿ ಅಂತ 4 ವರ್ಷ ಆಯಿತು, ವಿನಾಕಾರಣ ಭರವಸೆ ಕೊಟ್ಟು ನೆನಗುದಿ ಹಾಕ್ಯದ. ಕೇಂದ್ರ ಸರ್ಕಾರ ಮೇಲೆ ಒತ್ತಡ ಹಾಕಿ ಅದು ಕಾಲಮಿತಿಯಲ್ಲಿ ಆಗಬೇಕು. ಮತ್ತು ಕಲಬುರಗಿ ಬಹಳ ಒತ್ತಡ ಪ್ರದೇಶದ, ಇಲ್ಲಿ ಏನದಲ್ಲ ಪದೇ ಪದೇ ರೋಡ್ ವೈಡಿಂಗ್ ಮಾಡಬೇಕು. ಸರಾಬ್ ಬಜಾರ್ ಹೊಡಿತಾರ, ಕಿರಾಣಾ ಬಜಾರ್ ಹೊಡಿತಾರ, ಯಾಕೆ ಹೊಡಿತೀರಿ? ಇರ್ಲಿ, ಅವು ಇದ್ದಂಗೆ ಇರಲ್ಲ ಯಾಕ?
ಹೈದರಾಬಾದ್ದಾಗ ಬೇಗಂ ಬಜಾರ್ ಅದ, ಬೆಂಗಳೂರದಾಗ ಚಿಕ್ಕಪೇಟೆ ಅವ, ಅವೇನು ರೋಡ್ ವೈಡಿಂಗ್ ಮಾಡ್ಯಾರೇನು? ಅದಕ್ಕೆ ಹೊಸ ನವನಗರ ನಿರ್ಮಾಣ ಮಾಡ್ರಿ. ಗುಲ್ಬರ್ಗದಾಗ ನವನಗರ ಮಾಡೋದ್ರಿಂದ ಲಕ್ಷಾಂತರ ಉದ್ಯೋಗಗಳು ಸೃಷ್ಟಿ ಆಗ್ತಾವ. ಆ ಒಂದು ಕಾರ್ಯ ಮಾಡಬೇಕು ಅಂತೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ, ತಮ್ಮ ಮುಖಾಂತರ ನಾವು ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕ ಪ್ರದೇಶದ ಬೀದರ್ದ ಅನುಭವ ಮಂಟಪದಿಂದ ಅಂಜನಾದ್ರಿವರೆಗೆ ಸುಮಾರು ಸಾವಿರಾರು ಏನದಲ್ಲ ಪ್ರೇಕ್ಷಣೀಯ ಸ್ಥಳಗಳವ. ಅವುಗಳ ಅಭಿವೃದ್ಧಿ ಮಾಡೋದ್ರಿಂದ ಲಕ್ಷಾಂತರ ಉದ್ಯೋಗ ಸೃಷ್ಟಿ ಆಗ್ತವ. ಅದಕ್ಕೆ ಆ ಒಂದು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಮಾನ್ಯ ಖಂಡ್ರೆಯವರು, ರಹೀಂ ಖಾನ್ ಅವರು, ತಂಗಡಗಿಯವರು, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಗೆ, ಭೋಜರಾಜ್ ಅವರಿಗೆ ಮತ್ತು ಜಮೀರ್ ಅಹಮದ್ ಅವರಿಗೆ, ಎಲ್ಲರಿಗೆ ನಾನು ಆಗ್ರಹ ಮಾಡ್ತೀನಿ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಏನು ಪ್ರದೇಶದ ಈ ತನ್ನದೇ ಆದಂಥ ಶ್ರೀಮಂತ ಇತಿಹಾಸ ಜಗತ್ತಿಗೆ ಕೊಟ್ಟದ. ಶ್ರೀಮಂತ ಬೌದ್ಧ ಪರಂಪರೆ, ಶ್ರೀಮಂತ ಜೈನ ಪರಂಪರೆ, ಶ್ರೀಮಂತ ಸಿಖ್ ಪರಂಪರೆ, ಶ್ರೀಮಂತವಾಗಿ ಏನಪ್ಪ ಅಂದ್ರೆ ಜಗತ್ತಿಗೆ ಬಸವಾದಿ ಶರಣರ ನೇತೃತ್ವದಲ್ಲಿ ಪಾರ್ಲಿಮೆಂಟ್ ಕೊಟ್ಟಿದ್ದೀವಿ. ಆಮೇಲೆ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಶರಣ ಸಾಹಿತ್ಯ, ಖಾಜಾ ಬಂದೇ ನವಾಜ್ ಅವ್ರ ನೇತೃತ್ವದಲ್ಲಿ ನಾವು ಸೂಫಿ ಗ್ರಂಥ, ಉರ್ದು ಗ್ರಂಥ ಕೊಟ್ಟಿದ್ದೀವಿ. ಇದು ಒಂದು ಸಾಮಾಜಿಕ ಸಾಮರಸ್ಯವಾದಂಥ ಕಲ್ಚರ್ ಅದ. ಅದಕ್ಕೆ ಈ ಒಂದು ಶ್ರೀಮಂತ ಇತಿಹಾಸದಿಂದ ಕೂಡಿದಂಥ ಕಲ್ಯಾಣ ಕರ್ನಾಟಕದ ಉತ್ಸವ ದಿನಾಚರಣೆ ಮೈಸೂರು ಉತ್ಸವ ಮಾದರಿಯಲ್ಲಿ ಸರ್ಕಾರದ ಅಧಿಕೃತವಾದ ರಾಜಕೀಯ ಇಚ್ಛಾಶಕ್ತಿಯಿಂದ ಈ ಒಂದು ಉತ್ಸವ ಪ್ರತಿ ವರ್ಷ ಆಗಬೇಕು. ಈ ಪ್ರತಿ ಜಿಲ್ಲೆಯಲ್ಲಿ ವಿಚಾರ ಸಂಕಿರಣಗಳಾಗಬೇಕು, ಕಾರ್ಯಾಗಾರಗಳಾಗಬೇಕು. ಶಾಲಾ ಕಾಲೇಜುಗಳಲ್ಲಿ ದೇಶಭಕ್ತಿ, ನಾಡಭಕ್ತಿ, ಭಾಷಾಭಕ್ತಿ, ಕನ್ನಡ ಭಕ್ತಿ, ನೆಲ ಜಲ ಸಂಸ್ಕೃತಿ ಭಕ್ತಿ ಬಗ್ಗೆ ಏನಪ್ಪ ಅಂದ್ರೆ ಸ್ಪರ್ಧೆಗಳಾಗಬೇಕು. ಮತ್ತು ಈ ಒಂದು ಕಲ್ಯಾಣ ಕರ್ನಾಟಕ ಉತ್ಸವ ಸಂದರ್ಭದಲ್ಲಿ ಕಿರು ಪುಸ್ತಕಗಳು ಬಿಡುಗಡೆ ಆಗಬೇಕು, ಸಾಹಿತ್ಯಗಳ ಮೇಳಗಳಾಗಬೇಕು, ಕೃಷಿ ಮೇಳಗಳಾಗಬೇಕು. ಈ ರೀತಿಯಾಗಿ ಒಟ್ಟಾರೆ ಕಲ್ಯಾಣ ಕರ್ನಾಟಕ ಉತ್ಸವ ಅಂದ್ರೆ ಒಂದು ಜಾತ್ರೆ ಕಂಡು ಬಂದಂಗೆ ಆಗಬೇಕು. ಅದು ಏನದಲ್ಲ ಒಂದು ಸಾಮರಸ್ಯದ ಉತ್ಸವ ಆಗಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ. ಮತ್ತು ಒಟ್ಟಾರೆ ಹೇಳಬೇಕಾದ್ರೆ ಕಲ್ಯಾಣ ಕರ್ನಾಟಕದ ನಾವು 21 ಅಂಶಗಳು ಹೇಳಿದೀವಿ. ಅದರಲ್ಲಿ ಮುಖ್ಯವಾಗಿ ತೊಗರಿದ ಬಗ್ಗೆ ಯಾಕೆ ಹೇಳಿದೀವಿ ಅಂದ್ರೆ, ತೊಗರಿ ಖನಿಜ ಅದ ಇದು. ಭಾರತ ದೇಶದಾಗ ಬಹಳಷ್ಟು ಪ್ರದೇಶದಾಗ ತೊಗರಿ ಬೆಳೀತಾರೆ. ನಮ್ಮಲ್ಲಿ ಬಿ ತೊಗರಿದು ಖನಿಜ ಅದ. ಈ ತೊಗರಿ ಬೆಳೆಗಳದು ಉಪ ಉತ್ಪನ್ನಗಳು ತಯಾರು ಮಾಡಿ ಇದು ಒಂದು ಮಾರ್ಕೆಟ್ ಆಗಬೇಕು. ಮಾರ್ಕೆಟ್ ಆದಾಗ ಮಾತ್ರ ಜಗತ್ತಿನಾಗ ನಮ್ಮದು ಬೆಳೆಗೊಂದು ಮಹತ್ವ ಬರ್ತದ. ಇಲ್ಲಿ ಏನಪ್ಪ ಅಂದ್ರೆ ತೊಗರಿದು ತನ್ನದೇ ಆದಂಥ ಉತ್ಪನ್ನದ ಮಾರ್ಕೆಟ್ ನಿರ್ಮಾಣ ಆಗ್ತದ. ಆ ಕಾರ್ಯನೂ ಆಗಬೇಕು. ನಾಮಕೆ ವಾಸ್ತೆ ತೊಗರಿ ಬೋರ್ಡ್ ಅದ, ಅದಕ್ಕೆ ಬಲಿಷ್ಠ ಸ್ವರೂಪ ಕೊಡಬೇಕು ಅಂತೇಳಿ 21 ಅಂಶಗಳ ಸರ್ವಾಂಗೀಣ ಅಭಿವೃದ್ಧಿ, ನೀರಾವರಿ, ಕೈಗಾರಿಕೆ, ರಸ್ತೆ, ಸಾರಿಗೆ, ಶಿಕ್ಷಣ, ಕ್ರೀಡೆ, ಸಾಹಿತ್ಯ, ಸಮಗ್ರ ಎಲ್ಲ ಕ್ಷೇತ್ರ. ಅಷ್ಟೇ ಅಲ್ಲದೆ ಮಾಧ್ಯಮ ಕ್ಷೇತ್ರಕ್ಕೂ ಉತ್ತೇಜನ ನೀಡಬೇಕು. ಮಾಧ್ಯಮದಲ್ಲಿ ಕೆಲಸ ಮಾಡೋಂಥವ್ರಿಗೆ ಪ್ರೋತ್ಸಾಹಧನ ನೀಡಬೇಕು, ಅನುದಾನ ನೀಡಬೇಕು, ಅವ್ರಿಗೆ ಏನದಲ್ಲ ಸರ್ಕಾರ ಜಾಹೀರಾತುಗಳು ನೀಡಬೇಕು ಅಂತೇಳಿ ನಾ ಈ ಮುಖಾಂತರ ಆಗ್ರಹ ಮಾಡ್ತೀನಿ. ಯಾಕಂತಂದ್ರೆ ನಮ್ಮ ಪ್ರದೇಶದಲ್ಲಿ ಮಾಧ್ಯಮ ಕ್ಷೇತ್ರ ಚುರುಕಿತ್ತಂತಂದ್ರೆ ಈ ಒಂದು ಪ್ರದೇಶದ ಸುದ್ದಿ ಒಂದು ಪ್ರದೇಶ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಮುಟ್ತದ. ಅದಕ್ಕೆ ಮಾಧ್ಯಮದವರಿಗೆ, ಮಾಧ್ಯಮ ಕ್ಷೇತ್ರಕ್ಕೂ ಸಹ ಹೆಚ್ಚಿನ ಅನುದಾನ ನೀಡಬೇಕಂತೇಳಿ ನಾನು ಈ ಒಂದು ಕ್ಯಾಬಿನೆಟ್ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ. ಒಟ್ಟಾರೆ ಕಲ್ಯಾಣ ಕರ್ನಾಟಕ ಪ್ರದೇಶದ ಸಮಗ್ರ ಪ್ರಗತಿಗೆ ಈ ಒಂದು ಐತಿಹಾಸಿಕ ದಿನ 17ನೇ ಸೆಪ್ಟೆಂಬರ್ ದಿನ ಏನು ಸಂಪುಟ ಸಭೆ ಆಗ್ತಾ ಇದೆ, ಆ ಸಂಪುಟ ಸಭೆಯಲ್ಲಿ ದಿಟ್ಟ ನಿರ್ಧಾರಗಳು ತಗೊಂಡು ಅವು ನಮ್ಮ ಕಣ್ಣಿಗೆ ಕಾಣಂತ ರೀತಿಯಲ್ಲಿ, ಸಂತೋಷ ತರುವ ರೀತಿಯಲ್ಲಿ ನಮ್ಮ ಏಳು ಜನ ಮಿನಿಸ್ಟರ್ಗಳು ಈ ಒಂದು ಸಭೆಯಲ್ಲಿ ನಮ್ಮ ಬೇಡಿಕೆಗಳು ಇಡ್ತಾರೆ ಅಂತ ಹೇಳಿ ನಾನು ಬಹಳ ನಿರೀಕ್ಷೆ ಇಟ್ಕೊಂಡಿನಿ. ನಮ್ಮ ನಿರೀಕ್ಷೆ ಹುಸಿ ಆಗಲ್ಲ ಅಂತ ನನ್ನ ವಿಶ್ವಾಸ ಅದ.